ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಮ್ಮ ರೈತರುಗಳಿಗೆ ಆಗೋಂಥ ಮೋಸದ ಬಗ್ಗೆ ಪ್ರತಿಯೊಂದು ಡೀಟೇಲ್ ವಿತ್ ಪ್ರೂಫ್ ತೋರಿಸಿದ್ದೀನಿ ವೀಕ್ಷಕರೇ. ಏನಂದರೆ ಇದು ನಮಗಾದಂಥ ಮೋಸಗಳು. ಆ್ಯಕ್ಚುಲಿ ಇದು ರೈಲ್ವೆ ಪ್ರಾಜೆಕ್ಟು ನಡೀತಾ ಇರೋದು ವೀಕ್ಷಕರೇ. ಇದು ಬೇಲೂರು ಹಾಸನ್ ಇದರಲ್ಲಿ ಚಿಕ್ಕಮಂಗ್ಳೂರಿಂದ ಇದು ಆಲೂರು ಆಲೂರಿಗೆ ತಗೊಂಡೋಗ್ತಾರಂತೆ. ಇದು ಈ ಪ್ರಾಜೆಕ್ಟ್ಗಳು ಅಥವಾ ಈಗ ರೋಡ್ ಮಾಡಬೇಕು ಅಂತ ಬರ್ತಾರೆ ಅಥವಾ ರೈಲ್ವೆ ಪ್ರಾಜೆಕ್ಟಿಗೆ ಬರ್ತವೆ. ಇದರಿಂದ ರೈತರುಗಳಿಗೆ ಎಷ್ಟು ನಾಶ ಆಗುತ್ತೆ ಮತ್ತು ಈ ರೈತರುಗಳಿಗೆ ಎಷ್ಟು ಅದರಿಂದ ಲಾಭ ಮತ್ತು ನಷ್ಟ. ಲಾಭಕ್ಕಿಂತ ನಮಗಾದ ನಷ್ಟನೇ ಹೇಳ್ತೀನಿ ನಿಮಗೆ. ಈ ಸರ್ವೇನೆಲ್ಲ ಹಾಕಿ ಸರ್ವೆ ಕಲ್ಲೆಲ್ಲ ಹಾಕಿರೋದು ಹತ್ತು ವರ್ಷ ಹಿಂದ್ಗಡೆ ವೀಕ್ಷಕರೇ. ಹತ್ತು ವರ್ಷ ಹಿಂದ್ಗಡೆಯಿಂದ ಈಗ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರೋದು ಟ್ವೆಂಟಿ ಟ್ವೆಂಟಿ ಫೋರು. ಈಗ ಸೆಪ್ಟೆಂಬರಿಂದ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಬೇಕು ಆಗಿರೋದು. ಆ್ಯಕ್ಚುಲಿ ರೋಡ್ ಮಾಡಬೇಕು ಅಂತ ಈಗ ಎಲ್ಲ ಬಂದಿದ್ದಾರೆ ಅವ್ರದ್ದು. ಬಟ್ ಇದುವರೆಗೂ ಯಾವ ರೈತರಿಗೂ ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಆಗಿಲ್ಲ. ಇನ್ನೂ ಒಂದು ಕುಂಟೆ ಎರಡು ಕುಂಟೆ ಬಿಟ್ಟು ಹೋಗಿದೆ ಅಂತ ಎಲ್ಲರೂ ಬರ್ಸ್ಕೊಂಡಿದ್ದಾರೆ. ಮತ್ತು ಒಂದು ಕುಂಟೆಗೆ ಅವ್ರು ಕೊಟ್ಟಿರೋ ವ್ಯಾಲ್ಯೂ ಇಪ್ಪತ್ನಾಲ್ಕು ಸಾವಿರ. ಅದು ಹಾಕಿರೋ ಸರ್ವೆಗೆ ಬಂದ್ಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸರ್ ಹಾಕಿರೋದು. ಆಗ ನೀವು ಒಂದು ಕುಂಟೆಗೆ ದುಡ್ಡು ಸ್ವಲ್ಪ ದುಡ್ಡು ಇದೇ ದುಡ್ಡು ಕೊಟ್ಟಿದ್ರೆ ಇಪ್ಪತ್ನಾಲ್ಕು ಲಕ್ಷ ಕೊಟ್ಟು ಇದು ರೈತರುಗಳು ಅದೇ ಇದಕ್ಕೆ ಒಂದು ಭೂಮಿನ ತಗೊಂಡಿರೋ ಎಕ್ಸ್ಟ್ರಾ. ಈಗ ನೀವು ಒಂದು ಕುಂಟೆಗೆ ಇಪ್ಪತ್ನಾಲ್ಕು ಸಾವಿರ ಕೊಟ್ಟರೆ ಒಂದು ಎಕರೆಗೆ ಹತ್ತರಿಂದ ಹನ್ನೊಂದು ಹನ್ನೆರಡು ಲಕ್ಷ ಸಿಗುತ್ತೆ. ಆ ಇದರಲ್ಲಿ ನಾವೇನಾದ್ರು ಆಚೆ ಹೋಗಿ ತೊಗೋಬೇಕು ಅಂದ್ರೆ ನಾವು ಇನ್ನೂ ಒಂದು ಇಪ್ಪತ್ತು ಲಕ್ಷ ಈಗ ನಡೀತಾ ಇರೋ ಪ್ರಕಾರ ನಮ್ಮ ಸೈಡಲ್ಲೆಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ಮೂವತ್ತರಿಂದ ನಲ್ವತ್ತು ಲಕ್ಷ ಒಂದು ಎಕರೆಗೆ ನಾವು ತಗೋಬೇಕು. ಈಗ ಇವ್ರು ಕೂಡ ಇದರಲ್ಲಿ ಎಲ್ಲಿ ಹೋಗಿ ರೈತರುಗಳು ಅದನ್ನು ತೊಗೊಳಕ್ಕಾಗುತ್ತೆ? ಇನ್ನು ಎಕ್ಸ್ಟ್ರಾ ಇಪ್ಪತ್ತು ಲಕ್ಷ ಹಾಕಿ ಏನು ತೊಗೊಳಕ್ಕಾಗುತ್ತೆ? ಈಗ ಭೂಮಿಗೆ ಭೂಮಿನೂ ತೊಗೊಳಕ್ಕಾಗಲ್ಲ. ಅವ್ರು ಕೊಟ್ಟಿರೋ ಒಂದು ಎಕರೆಗೆ ಹನ್ನೆರಡು ಲಕ್ಷ ಅದೇನಿದ್ರು ಅಂದರೆ ಇನ್ನೊಂದು ತಿಂಗಳು ಒಂದು ವರ್ಷದೊಳಗೆ ಅದು ದುಡ್ಡು ಇರಲ್ಲ, ನಮ್ಮ ಭೂಮಿನೂ ಇರಲ್ಲ, ನಾವು ಕಳ್ಕೊತೀವಿ. ಇದೆಲ್ಲ ಈ ಥರ ಗೌರ್ನಮೆಂಟ್ಗಳಿಂದಲೇ ರೈತರಿಗೆ ಇಷ್ಟೊಂದು ಪ್ರಾಬ್ಲಮ್ಮು, ಇಷ್ಟೊಂದು ಮೋಸ ಆದರೆ ಈ ರೈತರುಗಳು ಎಲ್ಲೋಗಿ ಹೇಳ್ಕೋಬೇಕು ಮತ್ತು ರೈತರುಗಳ ಕಷ್ಟ ಕೇಳೋದ್ಯಾರು? ಇವನ್ ಕೋರ್ಟಿಗೆ ಹೋದ್ರೂ ಅಷ್ಟೇ, ಸೆಂಟ್ರಲ್ ಗೌರ್ನಮೆಂಟು ಇದು ಅಂತ ಹೇಳ್ಬಿಟ್ಟು ಅವ್ರಿಗೆ ದುಡ್ಡು ಬರಲ್ಲ. ಅಲ್ಲೂ ಒಂದು ನಾಲ್ಕೈದು ಹೊತ್ತು ಐದು ಹೊತ್ತು ಐದು ವರ್ಷ ಹತ್ತು ವರ್ಷ ಎಳಿಸ್ತಾರೆ. ಅಲ್ಲೋದ್ರೂ ನಮಗೆ ಪರಿಹಾರ ಸಿಗುತ್ತಾ ಇಲ್ಲ ಅನ್ನೋದು ಒಂದು ಅದು ಗೊತ್ತಿಲ್ಲ. ಆದ್ರೂ ಒಂದು ಎಲ್ಲ ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಇದನ್ನು ಮಾಡಿದ್ದೀನಿ ವೀಕ್ಷಕರೇ. ಫುಲ್ ಪ್ರೂಫ್ ತೋರಿಸಿದ್ದೀನಿ ఏ ಥರ ಆಗಿದೆ ನಮ್ಮ ಜಮೀನುಗಳು ಅಂತ. ಈಗ ನಮಗೆ ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಆಗಿಲ್ಲ, ಅದ್ರ ತನಕ ಇದು ನಮ್ಮದೇ ಭೂಮಿ, ನಾನು ಏನು ಬೇಕಾದ್ರೂ ಬೆಳಿತೀನಿ. ಆದರೂ ನಾವು ರೈಸ್ ಎಲ್ಲ ಬೆಳೆದಿದ್ವಿ, ಇಲ್ಲಿ ನೋಡಿ ರೈಸ್ ಎಲ್ಲ ಹಾಕಿದ್ವಿ. ಆ ರೈಸ್ನೆಲ್ಲ ಪ್ರತಿಯೊಂದು ಬಂದ್ಬಿಟ್ಟು ಅವರು ನಾವು ಪೊಲೀಸ್ ಕರೆಸ್ತೀವಿ ಅದು ಇದಾಗೈತೆ, ರೈತರು ಸ್ವಲ್ಪ ಹೆದರ್ತಾರೆ. ನಾವು ಅಪ್ಪ ಅಮ್ಮ ಇರೋದು ಊರಲ್ಲಿಂದ ಅವ್ರು ಸ್ವಲ್ಪ ಹೆದರ್ತಾರೆ. ಹಾಗಾಗಿ ಪೊಲೀಸ್ ಗೀಲೀಸ್ ಅಂತೆಲ್ಲ ಯಾಕೆ ಹೋಗೋದು ಅಂತ ಹೇಳ್ಬಿಟ್ಟು ಈಗ ಅರ್ಧ ಬೆಳೆ ಅರ್ಧ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅರ್ಧ ಎಲ್ಲ ಇದು ಮಾಡಿದ್ದಾರೆ. ಈಗ ಎಲ್ಲ ಫುಲ್ ಒಂದು ಲೈನೇ ರೋಡ್ ಥರ ಮಾಡಾಕ್ಬಿಟ್ಟಿದ್ದಾರೆ. ಎಷ್ಟು ಒಂದು ಅರ್ಧ ಎಕರೆ ರೈಸ್ ಎಲ್ಲ ಹಾಳಾಗೋಗಿದೆ. ಅಟ್ಲೀಸ್ಟ್ ಈಗ ಒಂದು ನವಂಬರ್ ಟೂ ಮಂತ್ಸ್ ಆದ್ರು ಟೈಮ್ ಕೊಟ್ಬಿಟ್ಟು ಆಮೇಲಾರು ಮಾಡ್ಬೋದಿತ್ತು. ಈಗ ನಮಗೆ ದುಡ್ಡು ಬಂದಿರೋದು ಈಗ ಡಿಸೆಂಬರಲ್ಲಿ ಬರೋ, ಈಗ ನವಂಬರ್ ಎಂಡಿಗೆ ಒಂದು ಸ್ವಲ್ಪ ದುಡ್ಡು ಬರುತ್ತಂತೆ, ಎಲ್ಲ ಫುಲ್ ಫೈನಲ್ ಆಗುತ್ತಂತೆ. ಅದಾದ್ರೆ ಫೈಲ್ ಯಾರದೇ ಭೂಮಿ ಕೈ ಹಾಕಬೇಕಾದ್ರೂ ಒಂದು ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಆದಮೇಲೆ ಅದು ಅಲ್ಲಿ ತನಕ ಅದು ರೈತಂದೇ ಭೂಮಿ. ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಆದಮೇಲೆ ಅದು ಅವ್ರ ಭೂಮಿ, ಆವಾಗ ಇದು ಬರಬೇಕು, ಅವ್ರು ಬರಬೇಕು. ಅಲ್ದಲೆ ನಾವು ಕಾಂಟ್ರಾಕ್ಟ್ ತಗೊಂಡಿದ್ದೀವಿ ಅಂತೆಲ್ಲ ಬಂದ್ಬಿಟ್ಟು ಹೆದರಿಸಿ, ಎಷ್ಟು ಹೆದರಿಸಿದ್ದಾರೆ ಅಂದರೆ ಪೊಲೀಸ್ ಕರೆಸ್ತೀವಿ, ಅವ್ರನ್ನ ಕರೆಸ್ತೀವಿ, ಇವ್ರನ್ನ ಕರೆಸ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟು ಇದಂತ. ಯಾರು ಗೌರ್ನಮೆಂಟ್, ರಾಜ್ಯ ಸರ್ಕಾರನೂ ಬರಲ್ಲ, ಸೆಂಟ್ರಲ್ಲು ಇದು ಬರಲ್ಲ, ಯಾರೂ ಬರಲ್ಲ ರೈತರಿಗೆ ಹೆಲ್ಪ್ ಮಾಡೋಕ್ಕೆ. ಹಾಗಾಗಿ ನಾವು ಒಂದು ಸ್ವಲ್ಪ ಕೋರ್ಟಿಗೆ ಹಾಕ್ಕೊಂಡ್ರು ನಮಗೂ ಇದು ಬರುತ್ತೆ. ಈಗ ಈ ಬೆಳೆ ಎಲ್ಲ ನಾಶ ಆಗೋಗಿದೆ ನೋಡಿ, ಯಾವ ಥರ ತಂದ್ಕೊಂಡು ಎಷ್ಟು ಎಲ್ಲ ಇದು ಮಾಡಾಕಿದ್ದಾರೆ ಎಲ್ಲ. ಸಿ ಇದೆಲ್ಲ ಮಾಡ್ಕೊಂಡ್ಲಿ ಅವರು ದುಡ್ಡು ಕೊಟ್ಬಿಟ್ಟು ಪ್ರತಿಯೊಂದು ಆದಮೇಲೆ ಪ್ರತಿಯೊಂದು ಬಂದು ಮಾಡ್ಕೊಂಡ್ಲಿ. ಎಲ್ಲರೂ ರೈಲ್ವೆ ಮಾಡ್ತಾ ಇರೋದು ಎಲ್ಲ ಗೌರ್ನಮೆಂಟ್ ಇದಕ್ಕೆ ಜನಸಾಮಾನ್ಯರಿಗೆ ಉಪಯೋಗ ಆಗಲಿ ಅಂತ. ಆದರೆ ಅದರಿಂದ ಭೂಮಿ ಒಬ್ಬ ಮನುಷ್ಯನ ಹತ್ರ ಒಂದೂವರೆ ಎಕರೆ ಎರಡು ಎಕರೆ ಇರುತ್ತೆ, ಅದೆಲ್ಲ ಬರೀ ರೈಲ್ವೆಗೆ ಹೋದರೆ ಅವ್ನು ಏನು ಮಾಡಬೇಕು? ಈಗ ಅವರು ಜಾಬು ಕೊಡಲ್ಲ, ಅದಕ್ಕೆ ಭೂಮಿಗೆ ಭೂಮಿನೂ ಕೊಡಲ್ಲ. ಈ ದುಡ್ಡು ಒಂದು ಕುಂಟೆಗೆ ಇಪ್ಪತ್ನಾಲ್ಕು ಸಾವಿರ ಅಂದರೆ ಯಾರು ಭೂಮಿ ಬಿಟ್ಕೊಡ್ತಾರೆ? ಇವೆಲ್ಲ ಚಿನ್ನ ಬೆಳೆ ಅಂತ ಬೆಳೆ. ನಾನೊಂದು ಹತ್ತು ವರ್ಷ ಹೋದರೆ ನಾನು ನಾನೊಂದು ಮೂರ್ನಾಲ್ಕು ವರ್ಷ ಬೆಳೆ ಬೆಳೆದ್ರೆ ಅದರಲ್ಲೇ ಒಂದು ಇಪ್ಪತ್ತು ಲಕ್ಷ ದುಡಿಬೋದು ನಾವು. ಅದನ್ನು ಅರ್ಥ ಮಾಡಿಕೊಂಡು ಅದು ಇದು ಮಾಡ್ತಾ ಅರ್ಥ ಮಾಡ್ಕೊಂಡಲೆಯ ಏಕಾಏಕಿ ಬಂದ್ಬಿಟ್ಟು ಇವರೆಲ್ಲ ಇದು ಮಾಡಿ ನಮ್ಮ ರೈಸು, ನಮ್ಮ ಜೋಳ, ನಮ್ಮ ತೋಟ ಎಲ್ಲ ಹೋಗುತ್ತೆ ಆ್ಯಕ್ಚುಲಿ. ಅದು ಪ್ರತಿಯೊಂದು ಹೋಗಿರೋದು ನೋಡಿ, ಇಲ್ಲಿಂದ ಹಿಡ್ದು ಅಲ್ಲಿ ತನಕ ಎಲ್ಲ ನಮ್ಮದೇನೆ. ಅದು ಎಲ್ಲ ಪ್ರತಿಯೊಂದೂ ಈಗೆಲ್ಲ ಪ ಜೋಳ ಇತ್ತು, ಅಟ್ಲೀಸ್ಟ್ ಜೋಳನಾರು ಕಟಾವು ಮಾಡಿದ್ವಿ. ರೈಸಿಗೆ ಒಂದು ಎರಡು ತಿಂಗಳಾರು ಕೊಟ್ಟಿದ್ರೆ ಏನಾರು ಇದು ಮಾಡ್ಕೊತಿದ್ವಿ. ಅದಕ್ಕೂ ಟೈಮ್ ಕೊಡ್ದಲ್ಲೇ ಅವ್ರು ಸುಮ್ಮನೆ ಏಕಾಏಕಿ ಒಂದು ರೋಡ್ ಮಾಡಿ ಹೋದರು. ಇದಕ್ಕಿನ್ನೂ ಬ್ರಿಡ್ಜ್ ಮಾಡಬೇಕಂತೆ ಲೇಟರು. ಈ ಥರ ಎಲ್ಲ ಮಾಡೋದಕ್ಕೆ ಮಾಡೋದಕ್ಕೆ ಒಂದು ಬಂದ್ಬಿಟ್ಟು ಓಕೆ ಎಲ್ಲ ನಿಮ್ಮ ಫೈನಲ್ ಫುಲ್ ಸೆಟ್ಲ್ಮೆಂಟ್ ಆಗಿದೆಯಾ, ಈ ಥರ ಇದೆ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟಿದ್ರೆ ಅಷ್ಟೊತ್ತಿಗೆ ನಾವು ಹುಲ್ಲಾರು ಕುಯ್ಕೊತಿದ್ವಿ. ದನಗಳಿಗೆ ಹುಲ್ಲಿರಲ್ಲ, ಈಗ ಅದು ರೈಸು ಹೋಯಿತು, ದನಗಳಿಗೆ ಹೂವು ಇರಲ್ಲ, ಎಲ್ಲ ಪ್ರತಿಯೊಂದನ್ನು ನಾಶ ಮಾಡಾಕಿದ್ದಾರೆ. ಹಾಗಾಗಿ ಇದೊಂದು ವೀಡಿಯೋನ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೂ ತೋರಿಸ್ಬೇಕು ನಮ್ಮ ರೈತರುಗಳಿಗೆ ಯಾವ್ಯಾವ ಥರ ಮೋಸ ಆಗ್ತವೆ. ಈಗ ರೋಡ್ ಮಾಡಬೇಕು ಅಂತ ಬರ್ತಾರೆ, ಭೂಮಿಗೆ ಭೂಮಿ ಕೊಡ್ತೀವಿ ಅಂತ ಬರ್ತಾರೆ, ಆ ಭೂಮಿ ಎಲ್ಲೋ ಕೊಡ್ತಾರೆ. ಒಂದು ಈಗ ಭೂಮಿ ತಗೊಂಡು ಎಲ್ಲೋ ಒಂದು ಹತ್ತು ಕಿಲೋಮೀಟ್ರ್ ಅಲ್ಲಿಗೆ ಹೋಗಿ ಯಾರು ಕೆಲಸ ಮಾಡಿಸ್ತಾರೆ? ಈಗ ಇಲ್ಲಿಗೆ ನಮಗೆ ಬೇಕಾಗಿರೋ ಭೂಮಿ ನಾವು ಹೋಗಿ ಕೇಳೋಕ್ಕಾಗಕ್ಕೆ, ಕೊಡೋಕೆ ಕೊಡಿ ಅಂತ ಕೇಳೋಕ್ಕಾಗತ್ತಾ? ಇಲ್ಲ. ಹಾಗಾಗಿ ಈ ಪ್ರತಿಯೊಂದನ್ನು ಯಾವ ಯಾವ ಥರ ನಮಗಳಿಗೆ ಮೋಸ ಆಗುತ್ತೆ ಅಂದರೆ, ನಮ್ಮಮ್ಮ ಅಂತೂ ತುಂಬಾ ಬೇಜಾರು ಮಾಡ್ಕೊಂಬಿಟ್ರು. ಈ ಥರ ಎಲ್ಲ ರೈಸ್ ಹಾಳಾಗಿದ್ದು, ತೋಟ ಮತ್ತು ಜೋಳ ಎಲ್ಲ ಹಾಳು ಮಾಡಿದ್ದು ನೋಡಿ ಅವರು. ಪ್ರತಿ ಒಂದರಲ್ಲೂ ನಮಗೆ ಮೋಸ ಆ್ಯಕ್ಚುಲಿ ರೈತರುಗಳಿಗೆ. ರೈತರುಗಳಿಗೆ ಯಾರಿಂದ ಈಗ ಹೋಗಲಿ ಹಳ್ಳೀಲಿ ಅವ್ರವ್ರು ಅವ್ರವ್ರು ಮೋಸ ಮಾಡ್ತಾರೆ, ಅದು ಹೋಗಲಿ, ಈ ಗೌರ್ನಮೆಂಟ್ಸ್ಗಳಿಂದಲೂ ನಮಗೆ ಹಳ್ಳಿ ಅಗ್ರಿ ಇದು ಫಾರ್ಮರ್ಸಿಗೆ ಯೂಸ್ ಇದಾಗಲ್ಲ ಅಂದರೆ ನಾವು ರೈತರುಗಳು ಹೇಗೆ ಬೆಳಿಬೇಕು ಆ್ಯಕ್ಚುಲಿ? ಈಗ ಒಂದು ಕುಂಟೆಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ತಗೊಂಡು ಎಲ್ಲಿಗೆ ಹೋಗ್ಬೇಕು ಅವರು? ಇದೆಲ್ಲ ಪ್ರತಿಯೊಬ್ಬರಿಗೂ ವೀಕ್ಷಕರು ಯಾರ್ಯಾರು ನೋಡ್ತಿದ್ರೆ ಎಲ್ಲ ಶೇರ್ ಮಾಡಿ, ಇದು ಹೋಗಿ ರೀಚ್ ಆಗಲಿ ಎಲ್ಲರಿಗೂ. ಈ ಥರ ಮಾಡಿರೋ ವ್ಯಾಲ್ಯೂಯೇಷನ್ ಎಲ್ಲ ಮಾಡಿದ್ರೆ ಪ್ರತಿಯೊಬ್ಬ ರೈತರಿಗೂ ತುಂಬ ಡಿಫಿಕಲ್ಟ್ ಆಗುತ್ತೆ. ಅವರು ಒಂದು ಎಕರೆ ಎರಡು ಎಕರೆ ಜಮೀನು ಇರ್ತವೆ, ಅವ್ರು ಯಾವ ಥರ ಜೀವನ ಮಾಡಬೇಕು ಪ್ರತಿಯೊಬ್ಬರು, ಭಾಳ ಕಷ್ಟ ಆಗುತ್ತೆ ಈ ಥರವ ಮಾಡಿದ್ರೆ. ಹಾಗಾಗಿ ನೋಡಿ ಯಾವ ಥರ ರೈಸ್ ಹಾಳು ಮಾಡಿದ್ರೆ ಹೊಟ್ಟೆ ಎಲ್ಲ ಉರಿದೋಗುತ್ತೆ. ರೈಸ್ ಎಲ್ಲ ಹಾಳು ಮಾಡಿದ್ದು, ಜಮೀನೆಲ್ಲ ಇದಾಗಿ ಫುಲ್ ಸೆಟ್ಲ್ಮೆಂಟ್ ಫುಲ್ ಸೆಟ್ಲ್ಮೆಂಟ್ ಮಾಡ್ದಲ್ಲೇ ಈ ಥರ ಬಂದು ಮಾಡ್ತಾರಲ್ಲ, ತುಂಬಾ ಬೇಜಾರಾಗುತ್ತೆ. ಒಬ್ಬ ರೈತರುಗಳ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ಇದನ್ನೆಲ್ಲ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ಈ ಪ್ರತಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ. ಈ ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ಎಲ್ಲ ವಿಡಿಯೋ ಎಲ್ಲ ರೈತರುಗಳಿಗೂ ರೀಚ್ ಆಗಿಬಿಟ್ಟು ಅವರಿಗಾಗ ಮೋಸಗಳು ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಗೌರ್ನಮೆಂಟಿಂದ ಅವರಿಗಾಗ ಮೋಸಗಳನ್ನ ಫಸ್ಟೇ ಸ್ವಲ್ಪ ತಡೆಗಟ್ಬೋದು ವೀಕ್ಷಕರೇ. ಏನಕ್ಕಂದರೆ ಈಗ ಪ್ರತಿಯೊಬ್ಬರು ರೈಟ್ಸಿಗೂ ಅವನದೇ ಒಂದು ಇದಿರುತ್ತೆ, ಅವನದು ಜಮೀನು ಅವನದು ಇದು ಅಂದಾಗ ಅವ್ನು ಹೋಗಿ ಒಂದು ಕೋರ್ಟಲ್ಲಿ ಅವನು ಫೈಲ್ ಮಾಡಿಬಿಟ್ಟು ಕೇಸ್ಗಳನ್ನ ಅವನು ಇದು ಮಾಡ್ಬೋದು ಆ್ಯಕ್ಚುಲಿ ವಾದ ಮಾಡಿಬಿಟ್ಟು ಅವ್ರಿಗಾಗ ಅಂತ ಸ್ಟೇ ತಂದ್ಬಿಟ್ಟು ನೀವು ಇಂಥಗಳನ್ನೆಲ್ಲ ಮುಗಿಸ್ಬೋದು, ನಿನ್ನ ಜಮೀನುಗಳಿಗೆ ಕರೆಕ್ಟ್ ವ್ಯಾಲ್ಯೂ ಬರೋ ತನಕ ಕೊಡೋಕೆ ಹೋಗಬಾರ್ದು. ನೋಡಿ, ಈ ಥರ ಅವ್ರ ಗೌರ್ನಮೆಂಟ್ಸ್ಗಳೆಲ್ಲ ವ್ಯಾಲ್ಯೂ ಕೊಟ್ಬಿಟ್ಟು ಇಪ್ಪತ್ನಾಲ್ಕು ಕುಂಟೆ ಇಪ್ಪತ್ನಾಲ್ಕು ಸಾವಿರ ಕುಂಟಿಗೆ ಅಂತ ಕೊಟ್ಬಿಟ್ಟು ಏಕಾಏಕಿ ಬಂದ್ಬಿಟ್ಟು ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಆಗಿರಲ್ಲ, ಸ್ವಲ್ಪ ಕುಂಟೆಗಳು ಬಿಟ್ಟೋಗಿರ್ತವೆ. ಆದ್ರೂ ಬಂದ್ಬಿಟ್ಟು ಈ ಥರ ಎಲ್ಲ ಮಾಡಿದಾಗ ಎಷ್ಟು ಬೆಳೆನ ಇದ್ರ ನಾಶಗಳದ್ದೆಲ್ಲ ಪರಿಹಾರ ಯಾರು ಮಾಡಿಕೊಡ್ತಾರೆ? ನಾವು ಹೋಗಿ ಇದು ಕೇಸು ಇದು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಗೌರ್ನಮೆಂಟ್ಸು, ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ಗಳು, ಹಾಗಾಗಿ ಯಾರೂ ಸಪೋರ್ಟಿಗೆ ಬರಲ್ಲ, ನಮ್ಮ ಗೌರ್ನಮೆಂಟ್ ಸಪೋರ್ಟಿಗೆ ಬರಲ್ಲ, ಯಾರೂ ಸಪೋರ್ಟಿಗೆ ಬರಲ್ಲ. ರೈತರುಗಳು ರೈತರೇ ಹೋರಾಡಬೇಕು. ಹಾಗಾಗಿ ಈ ಥರದ ಆಗದ ನಷ್ಟಗಳಿಂದ ಅಟ್ಲೀಸ್ಟ್ ನಮಗಾಗಿರೋ ನಷ್ಟಗಳಿಂದ ಬೇರೆಯವ್ರಿಗಾರು ಅವ್ರು ನೋಡ್ಬಿಟ್ಟು ಅವರು ಈಗ ಆಗ ನಷ್ಟಗಳನ್ನ ತಡೆಗಟ್ಕೊಂಡ್ರೆ ಅದೇ ಒಂದು ರೈತರಿಗೆ ಸಿಕ್ಕಂಥ ಜಯ ವೀಕ್ಷಕರೇ. ಹಾಗಾಗಿ ಇದೊಂದು ಸ್ಮಾಲ್ ಇದು ಮಾಡಿಬಿಟ್ಟು ನಮಗಾಗಿರೋ ಮೋಸನ ಒಂದು ವಿತ್ ಪ್ರೂಫ್ ಎಲ್ಲರಿಗೂ ತೋರಿಸಿದ್ದೀನಿ. ಪ್ಲೀಸ್ ಎಲ್ಲರೂ ಅರ್ಥಕೊಂಡು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ. Thank you so much.